ಹಾಯ್ ಹಲೋ ಎಲ್ಲ ನನ್ನ ಮುದ್ದು ಸ್ಪರ್ಧಾರ್ಥಿಗಳಿಗೆ ಕನ್ನಡತಿ ಶಿಲ್ಪಾ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ಈ ತರಗತಿಯಲ್ಲಿ ಭಾರತದ ಸಂವಿಧಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಈ ವಿಡಿಯೋ ಮುಂಬರುವ PDO ಪರೀಕ್ಷೆಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗಿ. ಯಾಕೆಂದ್ರೆ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡುವಂತಹ ಪ್ರಶ್ನೆಗಳು ತುಂಬಾ ಇಂಪಾರ್ಟೆಂಟ್ ಆದ ಪ್ರಶ್ನೆಗಳಾಗಿವೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗಿ. ಇಂದಿನ ಈ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ. ಮೊದಲನೇ ಪ್ರಶ್ನೆ, 13 ಡಿಸೆಂಬರ್ 1946ರಂದು ಸಂವಿಧಾನ ರಚನಾ ಸಭೆಯಲ್ಲಿ ದೇಹಗಳ ನಿರ್ಣಯವನ್ನ ಈ ಕೆಳಗಿನ ಯಾರು ಮಂಡಿಸಿದರು? ಆಪ್ಷನ್ ನೋಡೋದಾದ್ರೆ ಜವಾಹರ್ಲಾಲ್ ನೆಹರು ಅವರು, BN Rao ಅವರು, ಡಾಕ್ಟರ್ BR Ambedkar ಅವರು, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಜವಾಹರ್ಲಾಲ್ ನೆಹರು ಅವರು. ಸೊ ಈ ಜವಾಹರ್ಲಾಲ್ ನೆಹರು ಅವರು 1946 ಡಿಸೆಂಬರ್ 13ರಂದು ಸಂವಿಧಾನ ರಚನಾ ಸಭೆಯಲ್ಲಿ ದೇಹಗಳ ನಿರ್ಣಯವನ್ನ ಮಂಡಿಸ್ತಾರ. ಈ ನಿರ್ಣಯವನ್ನ ಜನವರಿ 22, ಎಷ್ಟು ಅಂದ್ರೆ ಜನವರಿ 22 1947, ಜನವರಿ 22 1947ರಂದು ಅಳವಡಿಸಿಕೊಳ್ಳಲಾಯಿತು ಅಂತಾನೆ ಹೇಳ್ಬೋದು. ಸೊ ಇದು ಭಾರತವನ್ನ ಒಂದು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ ಎಂದು ಘೋಷಿಸುತ್ತದೆ ಅಂತಾನೆ ಹೇಳ್ಬೋದು. ಪ್ರಶ್ನೆ ಸಂಖ್ಯೆ 2, ಭಾರತದ ಸಂವಿಧಾನದ 233ನೇ ಕಲಮಿನ ಮೇರೆಗೆ ಜಿಲ್ಲಾ ನ್ಯಾಯಾಧೀಶರು ಇವರಿಂದ ಆಯ್ಕೆಯಾಗುತ್ತಾರೆ. ಸೊ ಜಿಲ್ಲಾ ನ್ಯಾಯಾಧೀಶರು ಯಾರಿಂದ ಆಯ್ಕೆಯಾಗುತ್ತಾರೆ ಅನ್ನೋದು ಪ್ರಶ್ನೆ ಇದೆ. ಆಪ್ಷನ್ ನೋಡೋದಾದ್ರೆ ಸರ್ವೋಚ್ಚ ನ್ಯಾಯಾಲಯದ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು, ಉಚ್ಚ ನ್ಯಾಯಾಲಯದ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು. ಆಪ್ಷನ್ 3 ಜಿಲ್ಲಾ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು. ಆಪ್ಷನ್ 4 ರಾಜ್ಯ ಸರ್ಕಾರ ಮತ್ತು ಕಾನೂನು ಮಂತ್ರಿಗಳ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ 2. ಸೊ ಭಾರತದ ಸಂವಿಧಾನದ 233ನೇ ಕಲಮಿನ ಮೇರೆಗೆ ಜಿಲ್ಲಾ ನ್ಯಾಯಾಧೀಶರನ್ನ ಯಾರು ಆಯ್ಕೆ ಮಾಡುತ್ತಾರೆ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ನೋಡೋದಾದ್ರೆ ಉಚ್ಚ ನ್ಯಾಯಾಲಯದ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರು ಜಿಲ್ಲಾ ನ್ಯಾಯಾಧೀಶರನ್ನ ಆಯ್ಕೆ ಮಾಡುತ್ತಾರೆ ಅಂತಾನೆ ಹೇಳ್ಬೋದು. ಸೊ ಸಂವಿಧಾನದ 233ನೇ ವಿಧಿಯಿಂದ 237ರವರೆಗೂ ಅಧೀನ ನ್ಯಾಯಾಲಯದ ರಚನೆ ಹಾಗೂ ಕಾರ್ಯವ್ಯಾಪ್ತಿಯನ್ನ ಕುರಿತು ತಿಳಿಸುತ್ತದೆ ಅಂತಾನೆ ಹೇಳ್ಬೋದು. ಸೊ ಸಂವಿಧಾನದ ಎಷ್ಟನೇ ವಿಧಿ ಅಂದ್ರೆ 233ನೇ ವಿಧಿಯಿಂದ 237ರವರೆಗೂ ಅಧೀನ ನ್ಯಾಯಾಲಯದ ರಚನೆ ಹಾಗೂ ಕಾರ್ಯವ್ಯಾಪ್ತಿ ಕುರಿತು ತಿಳಿಸುತ್ತದೆ ಅಂತಾನೆ ಹೇಳ್ಬೋದು. ಸೊ ಜಿಲ್ಲಾ ನ್ಯಾಯಾಧೀಶರು ಯಾರಿಂದ ಆಯ್ಕೆಯಾಗುತ್ತಾರೆ ಅಂದ್ರೆ ಉಚ್ಚ ನ್ಯಾಯಾಲಯದ ಸಮಾಲೋಚನೆಯೊಂದಿಗೆ ರಾಜ್ಯಪಾಲರಿಂದ ಆಯ್ಕೆಯಾಗುತ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ಕಾಯ್ದೆಯ ಮೂಲಕ ಬಂಗಾಳದ ಗವರ್ನರ್ ನನ್ನು ಬಂಗಾಳದ ಗವರ್ನರ್ ಜನರಲ್ ಅನ್ನಾಗಿಸಲಾಯಿತು? ಆಪ್ಷನ್ ನೋಡೋದಾದ್ರೆ ರೆಗ್ಯುಲೇಟಿಂಗ್ ಕಾಯ್ದೆ 1773, ಪಿಟ್ಸ್ ಇಂಡಿಯಾ ಕಾಯ್ದೆ 1784, ಚಾರ್ಟರ್ ಕಾಯ್ದೆ 1833, ಭಾರತ ಸರ್ಕಾರ ಕಾಯ್ದೆ 1858. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1, ರೆಗ್ಯುಲೇಟಿಂಗ್ ಕಾಯ್ದೆ 1773. ಈ ರೆಗ್ಯುಲೇಟಿಂಗ್ ಕಾಯ್ದೆ 1773ರ ಪ್ರಕಾರ ಬಂಗಾಳದ ಗವರ್ನರ್ನನ್ನ ಬಂಗಾಳದ ಗವರ್ನರ್ ಜನರಲ್ ಅನ್ನಾಗಿಸಲಾಯಿತು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಪ್ರಥಮ ಸಾರ್ವತ್ರಿಕ ಚುನಾವಣೆಯು ನಡೆದ ವರ್ಷ ಯಾವುದು? ಪ್ರಥಮ ಸಾರ್ವತ್ರಿಕ ಚುನಾವಣೆಯು ನಡೆದ ವರ್ಷ ಯಾವುದು? ಆಪ್ಷನ್ ನೋಡೋದಾದ್ರೆ 1952ರಿಂದ 53, 1951ರಿಂದ 52, 1950ರಿಂದ 51, 1953ರಿಂದ 54. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2, 1951ರಿಂದ 52. ಸೊ 1951ರಿಂದ 52ರ ಪ್ರಥಮ ಸಾರ್ವತ್ರಿಕ ಚುನಾವಣೆಯ ಮೂಲಕ ಹೊಸ ಸಂಸತ್ತು ಅಸ್ತಿತ್ವಕ್ಕೆ ಬರುವವರೆಗೂ ಸಂವಿಧಾನದ ರಚನಾ ಸಭೆ ಭಾರತದ ತಾತ್ಕಾಲಿಕ ಸಂಸತ್ತಾಗಿ ಕಾರ್ಯನಿರ್ವಹಿಸಿತು ಅಂತಲೇ ಹೇಳ್ಬೋದು. ಪ್ರಶ್ನೆ ಸಂಖ್ಯೆ 5, 322ನೇ ಕಲಮಿನ ಮೇರೆಗೆ ಕೇಂದ್ರ ಲೋಕಸೇವಾ ಆಯೋಗದ ಎಲ್ಲಾ ವೆಚ್ಚಗಳು ಇದರಿಂದ ಭರಿಸಲ್ಪಡುತ್ತದೆ. ಆಪ್ಷನ್ ನೋಡೋದಾದ್ರೆ ಭಾರತದ ಸಾದಿಲ್ವಾರು ನಿಧಿಯಿಂದ, ಭಾರತದ ಸಂಚಿತ ನಿಧಿಯಿಂದ, ಭಾರತದ ಖಜಾನೆ ನಿಧಿಯಿಂದ, ಭಾರತದ ಪ್ರತ್ಯೇಕ ಕೇಂದ್ರ ಲೋಕಸೇವಾ ಆಯೋಗ ನಿಧಿಯಿಂದ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2, ಭಾರತದ ಸಂಚಿತ ನಿಧಿಯಿಂದ. ಸೊ 322ನೇ ಕಲಮಿನ ಮೇರೆಗೆ ಕೇಂದ್ರ ಲೋಕಸೇವಾ ಆಯೋಗದ ಎಲ್ಲಾ ವೆಚ್ಚಗಳು ಯಾವುದರಿಂದ ಭರಿಸಲ್ಪಡುತ್ತದೆ ಅಂದ್ರೆ ಭಾರತದ ಸಂಚಿತ ನಿಧಿಯಿಂದ ಈ ಕೇಂದ್ರ ಲೋಕಸೇವಾ ಆಯೋಗದ ವೆಚ್ಚಗಳನ್ನ ಭರಿಸಲ್ಪಡಲಾಗುತ್ತದೆ ಅಂತಾನೆ ಹೇಳ್ಬೋದು. ಕೇಂದ್ರ ಲೋಕಸೇವಾ ಆಯೋಗವು ಎಷ್ಟರಲ್ಲಿ ಸೃಷ್ಟಿಸಲಾಯಿತು ಅಂದ್ರೆ ಸಂವಿಧಾನದ 315ನೇ ವಿಧಿ ಅನ್ವಯ. ಸಂವಿಧಾನದ 315ನೇ ವಿಧಿ ಅನ್ವಯ ಕೇಂದ್ರ ಲೋಕಸೇವಾ ಆಯೋಗವನ್ನ ಸೃಷ್ಟಿಸಲಾಗಿದೆ ಅಂತಾನೆ ಹೇಳ್ಬೋದು. ಹಾಗೂ 1963ರ 15ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆಯು ಕೇಂದ್ರ ಲೋಕಸೇವಾ ಆಯೋಗಕ್ಕೆ ಹಂಗಾಮಿ ಅಧ್ಯಕ್ಷರನ್ನ ನೇಮಿಸಲು ಅವಕಾಶ ಮಾಡಿಕೊಡುತ್ತದೆ ಅಂತಾನೆ ಹೇಳ್ಬೋದು. ಸೊ ಹಂಗಾಮಿ ಅಧ್ಯಕ್ಷರನ್ನ ನೇಮಿಸಲು ಅವಕಾಶ ಮಾಡಿಕೊಡುವಂತಹ ತಿದ್ದುಪಡಿ ಆಗಿದ್ದು ಎಷ್ಟರಲ್ಲಿ ಅಂದ್ರೆ 1963ರ 15ನೇ ತಿದ್ದುಪಡಿಯ ಮೂಲಕ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಆರನೇ ಪ್ರಶ್ನೆ, ಈ ಕೆಳಗಿನ ಯಾವ ಕಾಯ್ದೆಯ ಮೂಲಕ ಬಂಗಾಳದ ಗವರ್ನರ್ ಜನರಲ್ನನ್ನ ಭಾರತದ ಗವರ್ನರ್ ಜನರಲ್ ಅನ್ನಾಗಿ ನೇಮಕ ಮಾಡಲಾಯಿತು? ಈ ಕೆಳಗಿನ ಯಾವ ಕಾಯ್ದೆಯ ಮೂಲಕ ಬಂಗಾಳದ ಗವರ್ನರ್ ಜನರಲ್ ಅವರನ್ನ ಭಾರತದ ಗವರ್ನರ್ ಜನರಲ್ ಅನ್ನಾಗಿ ನೇಮಕ ಮಾಡಲಾಯಿತು? ಆಪ್ಷನ್ ನೋಡೋದಾದ್ರೆ ಚಾರ್ಟರ್ ಕಾಯ್ದೆ 1853, ಚಾರ್ಟರ್ ಕಾಯ್ದೆ 1833, ಚಾರ್ಟರ್ ಕಾಯ್ದೆ 1793, ಪಿಟ್ಸ್ ಇಂಡಿಯಾ ಕಾಯ್ದೆ 1784. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2, ಚಾರ್ಟರ್ ಕಾಯ್ದೆ 1833. ಈ ಚಾರ್ಟರ್ ಕಾಯ್ದೆ 1833ರ ಪ್ರಕಾರ ಬಂಗಾಳದ ಗವರ್ನರ್ ಜನರಲ್ ಅನ್ನ ಭಾರತದ ಗವರ್ನರ್ ಜನರಲ್ ಅನ್ನಾಗಿ ಮಾಡಲಾಯಿತು. ಹಾಗೂ ಈ ಭಾರತದ ಗವರ್ನರ್ ಜನರಲ್ ಅವರಿಗೆ ಎಲ್ಲಾ ಸಿವಿಲ್ ಮತ್ತು ಮಿಲಿಟರಿ ಅಧಿಕಾರಗಳನ್ನ ಅವರಿಗೆ ನೀಡಲಾಯಿತು. ಹಾಗೂ ಈ ಕಾಯ್ದೆಯ ಮೂಲಕ ಪ್ರಥಮ ಬಾರಿಗೆ ಬ್ರಿಟಿಷ್ ಸ್ವಾಮ್ಯದ ಭಾರತದ ಎಲ್ಲಾ ಭೂಪ್ರದೇಶಗಳ ಮೇಲೆ ನಿಯಂತ್ರಣ ಹೊಂದಿದ ಭಾರತ ಸರ್ಕಾರವನ್ನ ಸೃಷ್ಟಿಸಲಾಯಿತು ಅಂತಾನೆ ಹೇಳ್ಬೋದು. ಸೊ ಬಂಗಾಳದ ಗವರ್ನರ್ ಜನರಲ್ ಅನ್ನ ಭಾರತದ ಗವರ್ನರ್ ಜನರಲ್ ಅನ್ನಾಗಿ ನೇಮಕ ಮಾಡಲಾದಂತಹ ಕಾಯ್ದೆ ಯಾವುದು ಅಂದ್ರೆ ಚಾರ್ಟರ್ ಕಾಯ್ದೆ 1833. ನೆಕ್ಸ್ಟ್ ಏಳನೇ ಪ್ರಶ್ನೆ, the Indian Constitution Cornerstone of a Nation ಕೃತಿಯು ಈ ಕೆಳಗಿನ ಯಾರದಾಗಿದೆ? ಆಪ್ಷನ್ ನೋಡೋದಾದ್ರೆ Granville Austin, Winston Churchill, Lord Viscount Simon, H C Mukherjee. So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1, Granville Austin. Granville Austin. So ಈ ಗ್ರಾನ್ವಿಲ್ ಆಸ್ಟಿನ್ ಅನ್ನುವರು ಇವರು ಬ್ರಿಟಿಷ್ ಸಂವಿಧಾನದ ತಜ್ಞರಾಗಿದ್ದರು. ಹಾಗೂ ಇವರು ತಮ್ಮ The Indian Constitution Cornerstone of a Nation ಎಂಬ ಕೃತಿಯಲ್ಲಿ ಸಂವಿಧಾನ ರಚನಾ ಸಭೆಯು ಏಕಪಕ್ಷೀಯ ರಾಷ್ಟ್ರದಲ್ಲಿ ಏಕಪಕ್ಷೀಯ ಸಂಸ್ಥೆಯಾಗಿತ್ತು ಅನ್ನುವಂತಹ ಮಾತನ್ನ ಈ ಒಂದು ಕೃತಿಯಲ್ಲಿ ವ್ಯಕ್ತಪಡಿಸಿದ್ದಾರೆ ಅಂತಾನೆ ಹೇಳ್ಬೋದು. So The Indian Constitution Cornerstone of a Nation ಅನ್ನುವಂತಹ ಕೃತಿ ಯಾರ್ದು ಅಂದ್ರೆ ಗ್ರಾನ್ವಿಲ್ ಆಸ್ಟಿನ್ ಅವರು. ಇವರು ಸಂವಿಧಾನ ತಜ್ಞರು. ಯಾವ ದೇಶದವರು ಅಂದ್ರೆ ಬ್ರಿಟಿಷ್ ದೇಶದವರಾಗಿದ್ದರು. ಇವರ ಈ ಕೃತಿಯಲ್ಲಿ ಸಂವಿಧಾನದ ರಚನಾ ಸಭೆಯ ಕುರಿತು ವ್ಯಕ್ತಪಡಿಸಲಾಗಿದೆ ಅಂತಾನೆ ಹೇಳ್ಬೋದು. ಎಂಟನೇ ಪ್ರಶ್ನೆ, ಈ ಕೆಳಕಂಡವರಲ್ಲಿ ಯಾರಿಗೆ ಭಾರತ ರಾಜ್ಯಗಳು ಭಾರತ ದೇಶದ ಯಾವುದೇ ನ್ಯಾಯಾಲಯದಲ್ಲಿ ಪ್ರೇಕ್ಷಕರ ಹಕ್ಕನ್ನ ನೀಡುತ್ತದೆ? ಆಪ್ಷನ್ ನೋಡೋದಾದ್ರೆ ಭಾರತದ ರಾಷ್ಟ್ರಪತಿಯವರಿಗೆ, ಆಪ್ಷನ್ 2 ಭಾರತದ ಮುಖ್ಯ ನ್ಯಾಯಾಧೀಶರು, ಆಪ್ಷನ್ 3 ಭಾರತದ ಅಟಾರ್ನಿ ಜನರಲ್ ಅವರು, ಆಪ್ಷನ್ 4 ಭಾರತದ ಸಾಲಿಸಿಟರ್ ಜನರಲ್ ಅವರಿಗೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಭಾರತದ ಅಟಾರ್ನಿ ಜನರಲ್ ಅವರಿಗೆ. ಈ ಕೆಳಕಂಡವರಲ್ಲಿ ಯಾರಿಗೆ ಭಾರತ ರಾಜ್ಯಗಳು ಭಾರತ ದೇಶದ ಯಾವುದೇ ನ್ಯಾಯಾಲಯದಲ್ಲಿ ಪ್ರೇಕ್ಷಕರ ಹಕ್ಕನ್ನ ನೀಡುತ್ತದೆ ಅಂದ್ರೆ ಭಾರತದ ಅಟಾರ್ನಿ ಜನರಲ್ ಅವರಿಗೆ ನೀಡುತ್ತದೆ ಅಂತಾನೆ ಹೇಳ್ಬೋದು. ಈ ಭಾರತದ ಅಟಾರ್ನಿ ಜನರಲ್ ಅವರ ಕುರಿತು ಹೇಳುವಂತಹ ವಿಧಿ ಯಾವುದು ಅಂದ್ರೆ ಸಂವಿಧಾನದ 76ನೇ ವಿಧಿ. ಸೊ ಸಂವಿಧಾನದ 76ನೇ ವಿಧಿಯು ಅಟಾರ್ನಿ ಜನರಲ್ ಅವರ ಬಗ್ಗೆ ವಿವರಿಸುತ್ತದೆ ಅಂತಾನೆ ಹೇಳ್ಬೋದು. ಹಾಗೂ ಇವರು ಕೇಂದ್ರ ಸರ್ಕಾರದ ಪ್ರಥಮ ಕಾನೂನು ಅಧಿಕಾರಿಯಾಗಿರುತ್ತಾರೆ. ಸೊ ಕೇಂದ್ರ ಸರ್ಕಾರದ ಪ್ರಥಮ ಕಾನೂನು ಅಧಿಕಾರಿ ಯಾರಾಗಿರ್ತಾರ ಅಂದ್ರ ಈ ಅಟಾರ್ನಿ ಜನರಲ್ ಅವರು ಆಗಿರುತ್ತಾರೆ. ಹಾಗೂ ಇವರನ್ನು ನೇಮಕ ಮಾಡುವವರು ಯಾರು ಅಂದ್ರೆ ರಾಷ್ಟ್ರಾಧ್ಯಕ್ಷರಿಗೆ ಇವರನ್ನ ನೇಮಕ ಮಾಡುವಂತಹ ಅಧಿಕಾರ ಹೊಂದಿರುತ್ತಾರೆ ಅಂತಾನೆ ಹೇಳ್ಬೋದು. ಸೊ ಇವರು ಮಂತ್ರಿಮಂಡಲದ ಸಲಹೆಯ ಮೇರೆಗೆ ಅಟಾರ್ನಿ ಜನರಲ್ ಅವರನ್ನ ನೇಮಿಸುತ್ತಾರೆ. ರಾಷ್ಟ್ರಾಧ್ಯಕ್ಷರು ಯಾರ ಮೇರೆಗೆ ಅಟಾರ್ನಿ ಜನರಲ್ ಅವರನ್ನ ನೇಮಿಸುತ್ತಾರೆ ಅಂದ್ರೆ ರಾಷ್ಟ್ರಾಧ್ಯಕ್ಷರು ಮಂತ್ರಿಮಂಡಲದ ಸಲಹೆಯ ಮೇರೆಗೆ ಅಟಾರ್ನಿ ಜನರಲ್ ಅವರನ್ನ ನೇಮಿಸುತ್ತಾರೆ ಅಂತಾನೆ ಹೇಳ್ಬೋದು. ಈ ಅಟಾರ್ನಿ ಜನರಲ್ ಅವರ ಅಧಿಕಾರ ಅವಧಿಯನ್ನ ಸಂವಿಧಾನವು ನಿಗದಿಪಡಿಸಿಲ್ಲ ಅಂತಾನೆ ಹೇಳ್ಬೋದು. ಸೊ ಅಟಾರ್ನಿ ಜನರಲ್ ಅವರ ಅಧಿಕಾರ ಅವಧಿ ಇಂತಿಷ್ಟೇ ಅಂತ ಹೇಳಿ ಸಂವಿಧಾನವು ನಿಗದಿಪಡಿಸಿಲ್ಲ. ಒಂಬತ್ತನೇ ಪ್ರಶ್ನೆ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಗೆ ಸಂಬಂಧಿಸಿದ ಗೊತ್ತುವಳಿಯನ್ನ ಈ ಕೆಳಗಿನ ಯಾವ ಅಧಿವೇಶನದಲ್ಲಿ ಅಂಗೀಕರಿಸಿತು? ಆಪ್ಷನ್ ನೋಡೋದಾದ್ರೆ ಹರಿಪುರ ಅಧಿವೇಶನ, ತ್ರಿಪುರ ಅಧಿವೇಶನ, ಲಾಹೋರ್ ಅಧಿವೇಶನ, ಕರಾಚಿ ಅಧಿವೇಶನ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಲಾಹೋರ್ ಅಧಿವೇಶನ. ಸೊ ಈ ಲಾಹೋರ್ ಅಧಿವೇಶನ ಜರುಗಿದ್ದು ಎಲ್ಲಿ ಅಂದ್ರೆ ಲಕ್ನೋದಲ್ಲಿ. ಸೊ ಲಕ್ನೋದಲ್ಲಿ ಸಮಾವೇಶಗೊಂಡಂತಹ ಸರ್ವಪಕ್ಷ ಸಮ್ಮೇಳನ ನಡೆದಿತ್ತು. ಸೊ ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ರು ಅಂದ್ರೆ ಮೋತಿಲಾಲ್ ನೆಹರು ಅವರು ಅಧ್ಯಕ್ಷತೆಯಲ್ಲಿ ಈ ಲಾಹೋರ್ ಅಧಿವೇಶನ ಜರುಗಿತ್ತು ಅಂತಾನೆ ಹೇಳ್ಬೋದು. ಎಲ್ಲಿ ಅಂದ್ರೆ ಲಕ್ನೋದಲ್ಲಿ. ಸೊ ಲಕ್ನೋದಲ್ಲಿ ಸಮಾವೇಶಗೊಂಡಂತಹ ಸರ್ವಪಕ್ಷ ಸಮ್ಮೇಳನವಾದಂತಹ ಮೋತಿಲಾಲ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ನೇಮಿಸಿತು. ಈ ಸಮಿತಿಯು ಡೊಮಿನಿಯನ್ ಸ್ಥಾನಮಾನದ ಮಾದರಿಯಲ್ಲಿ ಭಾರತಕ್ಕೆ ಸ್ವಯಂ ಆಡಳಿತಾಧಿಕಾರವನ್ನ ನೀಡಬೇಕೆಂದು ತನ್ನ ವರದಿಯಲ್ಲಿ ಶಿಫಾರಸು ಮಾಡಿತ್ತು ಅಂತಾನೆ ಹೇಳ್ಬೋದು. ಸೊ ಈ ಲಾಹೋರ್ ಅಧಿವೇಶನ ಜರುಗಿದ್ದು ಲಕ್ನೋದಲ್ಲಿ. ಸಮಾವೇಶಗೊಂಡಾಗ ಇದರ ಅಧ್ಯಕ್ಷತೆಯನ್ನ ಮೋತಿಲಾಲ್ ನೆಹರು ಅವರು ವಹಿಸಿರ್ತಾರ. ಸೊ ಈ ಸಮಿತಿಯ ಮುಖ್ಯ ಉದ್ದೇಶ ಏನಾಗಿತ್ತು ಅಂದ್ರೆ ಡೊಮಿನಿಯನ್ ಸ್ಥಾನಮಾನದ ಮಾದರಿಯಲ್ಲೇ ಭಾರತಕ್ಕೆ ಸ್ವಯಂ ಆಡಳಿತ ಅಧಿಕಾರವನ್ನ ನೀಡಬೇಕೆಂಬುದು ಈ ಸಮಿತಿಯ ಉದ್ದೇಶವಾಗಿತ್ತು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ, 10ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಮೂಲಭೂತ ಹಕ್ಕನ್ನು ಪೌರರು ಮತ್ತು ವಿದೇಶಿಯರಿಗೆ ಇಬ್ಬರಿಗೂ ನೀಡಲಾಯಿತು ಅಂತಾನೆ ಹೇಳ್ಬೋದು. ಸೊ ಈ ಕೆಳಗೆ ಕೊಟ್ಟಿರುವಂತಹ 4 ಆಪ್ಷನ್ಗಳಲ್ಲಿ ಯಾವ ಹಕ್ಕನ್ನ ಪೌರರು ಹಾಗೂ ವಿದೇಶಿಯರಿಗೆ ಇಬ್ಬರಿಗೂ ನೀಡಲಾಯಿತು ಅದು ಪ್ರಶ್ನೆ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಆಪ್ಷನ್ ನೋಡೋದಾದ್ರೆ ಆಪ್ಷನ್ 1 ಸಾರ್ವಜನಿಕ ಉದ್ಯೋಗದ ಹಕ್ಕನ್ನ, ಆಪ್ಷನ್ 2 ವಾಕ್ ಸ್ವಾತಂತ್ರ್ಯದ ಹಕ್ಕನ್ನ, ಆಪ್ಷನ್ 3 ಸಭೆ ಸೇರುವ ಸ್ವಾತಂತ್ರ್ಯದ ಹಕ್ಕನ್ನ, ಆಪ್ಷನ್ 4 ಕಾನೂನಿನ ಸಮಾನ ರಕ್ಷಣೆಯನ್ನ.
ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ 4, ಕಾನೂನಿನ ಸಮಾನ ರಕ್ಷಣೆಯನ್ನ. ಈ ಕೆಳಗಿನವುಗಳಲ್ಲಿ ಯಾವ ಮೂಲಭೂತ ಹಕ್ಕನ್ನ ಪೌರರು ಮತ್ತು ವಿದೇಶಿಯರಿಗೆ ಇಬ್ಬರಿಗೂ ನೀಡಲಾಯಿತು ಅಂದ್ರೆ ಕಾನೂನಿನ ಸಮಾನ ರಕ್ಷಣೆಯನ್ನ. ಸೊ ವಿದೇಶಿಯರೇ ಆಗಿರ್ಬೋದು ಅಥವಾ ಪೌರರೇ ಆಗಿರ್ಬೋದು, ಅವರಿಬ್ಬರಿಗೂ ನೀಡುವಂತಹ ಮೂಲಭೂತ ಹಕ್ಕುಗಳಲ್ಲಿ ಇದು ಪ್ರಮುಖ ಹಕ್ಕು ಅಂತಾನೆ ಹೇಳ್ಬೋದು. ಯಾವುದು ಅಂದ್ರೆ ಕಾನೂನಿಗೆ ಎಲ್ಲರೂ ಸಮಾನವಾದಂತಹ ರಕ್ಷಣೆ, ಅಂದ್ರೆ ಕಾನೂನನ್ನ ಎಲ್ಲರೂ ರಕ್ಷಣೆ ಮಾಡಿಕೊಳ್ಳಬೇಕು, ಕಾನೂನಿನ ಸಮಾನ ರಕ್ಷಣೆ ಇವರಿಬ್ಬರ ಜವಾಬ್ದಾರಿ ಆಗಿರುತ್ತದೆ ಅನ್ನೋದು ಪೌರರು ಹಾಗೂ ವಿದೇಶಿಯರಿಗೂ ಇಬ್ಬರಿಗೂ ನೀಡುವಂತಹ ಮೂಲಭೂತ ಹಕ್ಕಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಕೆಲವು ಮೂಲಭೂತ ಹಕ್ಕುಗಳನ್ನ ಕೇವಲ ಪೌರರಿಗೆ ಮಾತ್ರ ನೀಡಲಾಗಿದೆ. ಅವುಗಳು ಯಾವುವು ಅಂದ್ರೆ ಸಾರ್ವಜನಿಕ ಉದ್ಯೋಗದ ಹಕ್ಕು. ಈ ಸಾರ್ವಜನಿಕ ಉದ್ಯೋಗದ ಹಕ್ಕು ಕೇವಲ ಪೌರರಿಗೆ ಮಾತ್ರ ನೀಡಲಾಗುತ್ತದೆ. ಇನ್ನು ವಾಕ್ ಸ್ವಾತಂತ್ರ್ಯದ ಹಕ್ಕು, ಇದು ಕೂಡ ಕೇವಲ ಪೌರರಿಗೆ ಮಾತ್ರ ನೀಡಲಾಗುತ್ತದೆ. ಇನ್ನು ಸಭೆ ಸೇರುವ ಸ್ವಾತಂತ್ರ್ಯದ ಹಕ್ಕು, ಇದು ಕೂಡ ಕೇವಲ ಪೌರರಿಗೆ ನೀಡಲಾಗುತ್ತದೆ. ಪೌರರು ಅಂದ್ರೆ ಯಾರು? ನಾವೇ ಭಾರತದ ಪ್ರಜೆಗಳು. ಸೊ ಈ ಸಾರ್ವಜನಿಕ ಉದ್ಯೋಗದ ಹಕ್ಕು, ವಾಕ್ ಸ್ವಾತಂತ್ರ್ಯದ ಹಕ್ಕು ಹಾಗೂ ಸಭೆ ಸೇರುವ ಸ್ವಾತಂತ್ರ್ಯದ ಹಕ್ಕು ನಮ್ಮ ಪೌರರಿಗೆ ಮಾತ್ರ ನೀಡುವಂತಹ ಮೂಲಭೂತ ಹಕ್ಕುಗಳಾಗಿವೆ ಅಂತಾನೆ ಹೇಳ್ಬೋದು. ಆದರೆ ಪೌರರು ಮತ್ತು ವಿದೇಶಿಯರಿಗೂ ಇಬ್ಬರಿಗೂ ನೀಡುವಂತಹ ಹಕ್ಕು ಯಾವುದು ಅಂದ್ರೆ ಕಾನೂನಿನ ಸಮಾನ ರಕ್ಷಣೆ ಮಾಡುವುದು ಇಬ್ಬರಿಗೂ ನೀಡಲಾದಂತಹ ಮೂಲಭೂತ ಹಕ್ಕಾಗಿದೆ ಅಂತಾನೆ ಹೇಳ್ಬೋದು. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ ಸಂವಿಧಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ 10 ಪ್ರಶ್ನೆಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಬಂದೆನು. ಸೊ ಈ ತರಗತಿ ಖಂಡಿತ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ಈ ತರಗತಿ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಯಾರೆಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ PDO ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ದಾರೋ ಅವ್ರಿಗೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡ್ತಾ ಹೋಗಿ. ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಮೆಂಟ್ಗಳ ಮೂಲಕ ತಿಳಿಸ್ತಾ ಹೋಗಿ. ಸೊ ಇಲ್ಲಿಯವರೆಗೂ ಈ ತರಗತಿಯನ್ನ ವೀಕ್ಷಣೆ ಮಾಡಿದ ತಮಗೆಲ್ಲರಿಗೂ thank you so much and bye friends.